ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ, ಜನನಾಯಕಿಯ ರಾಜಕೀಯೇತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಅವರು ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಚಡಚಣ ಪಟ್ಟಣ ಪಂಚಾಯಿತಿ ವಾರ್ಡ್ ನಂಬರ್ 8ರ ಸದಸ್ಯರು ಹಾಗೂ ಈ ಭಾಗದ ಸಮಾಜ ಸೇವಕಿ ಶ್ರೀಮತಿ ಅರುಣಾಕ್ಷಿ ಗಡ್ಡದೇವರಮಠ ಮೇಡಮ್ ಹಾಗೂ ಅವರ ಯಜಮಾನರು ಸುಮಾರು 18 ವರ್ಷಗಳಿಂದ ಸಕ್ರಿಯ ಸಮಾಜ ಸೇವೆಯಲ್ಲಿ ಹಾಗೂ ಸಕ್ರಿಯ ರಾಜಕಾರಣದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ಈ ಭಾಗದಲ್ಲಿ ಸಕ್ರಿಯ ಒಂದು ಸಮಾಜ ಸೇವೆ ಮಾಡ್ತಾ ಬಂದಿರುವ ಶ್ರೀಮಾನ್ಯ ಅರವಿಂದಯ್ಯ ಗಡ್ಡದೇವರಮಠ ಈ ದಂಪತಿಗಳು ನಮ್ಮ ಜೊತೆಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansindia.com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ ಮೇಡಮ್.
ನಮಸ್ತೆ
ನಮಸ್ತೆ ಸರ್. ಮೊದಲನೇದಾಗಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಸರ್, ನಾನು ಅರವಿಂದಯ್ಯ ಶಿವಯ್ಯ ಗಡ್ಡದೇವರಮಠ ಅಂತ. ನಾವು ಇಲ್ಲಿ ಚಡಚಣ ಬಂದು ವ್ಯಾಪಾರಕ್ಕಂತ ಬಂದಿರೋರು.
ಹ್ಮ್ ಹ್ಮ್ ಹ್ಮ್
ನಮ್ಮ ಒಂದು ಬಿಸ್ನೆಸ್ ವೃತ್ತಿ ನಮ್ಮದು ಬೇಕ್ರಿದು.
ಹ್ಮ್ ಹ್ಮ್
ಬಂದು ಒಂದು 25ರಿಂದ 26 ವರ್ಷ ಆಯ್ತು ನಾವು ಇಲ್ಲಿಗೆ ಬಂದು.
ಹ್ಮ್ ಹ್ಮ್
ಬಂದಮೇಲೆ ಒಂದು 17, 18 ವರ್ಷದಿಂದ ನಾವು ರಾಜಕಾರಣಕ್ಕೆ ಇಂಟ್ರೆಸ್ಟ್ ಬಂತು ನಮಗೆ.
ಹ್ಮ್ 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 ಹ್ಮ್
ಪಾರ್ಟಿ ಕಟ್ಟಬೇಕು. ಅವಾಗ ಅಷ್ಟೊಂದು ಸದೃಢವಾಗಿರಲಿಲ್ಲ ಇಲ್ಲಿದ್ದು BJPದು.
ಹ್ಮ್
ಆ ಟೈಮಲ್ಲಿ ನಾವು ಕೆಲವೆಲ್ಲ RSS ಮುಖಂಡರ ಜೋಡಿ ಸೇರಿಕೊಂಡು ನಮ್ಗೆ ಅದು ಮೊದಲಿಂದ ಅದು ಅಂತ ಹವ್ಯಾಸ ಅದ ನಮ್ಗೆ RSS ಅಂದ್ರೆ.
ಹ್ಮ್
ಹಂಗಾಗಿ ನಾವು ಅವಾಗಲಿಂದ BJP ಜೋಡಿ ಸಂಪರ್ಕದಲ್ಲಿ ಇದ್ದೇವೆ, ಮೊದಲಿಂದನೇ ಇದ್ವಿ. ಬಟ್ ಇಲ್ಲಿಗೆ ಬಂದಮೇಲೆ ಜಾಸ್ತಿ ಇಂಟ್ರೆಸ್ಟ್ ಬಂತು ನಮಗೆ.
ಹ್ಮ್ ಹ್ಮ್.
ಅವ್ರ ಜೋಡಿ ಸೇರಿಕೊಂಡು ನಾವು ಮುಂದುವರೆದಿದ್ದೇವೆ, ಇಲ್ಲಿವರೆಗೆ ಬಂದು ನಿಂತಿದ್ದೇವೆ ಇವಾಗ.
ಖಂಡಿತ ಈ ರಾಜಕಾರಣದಲ್ಲಿ ತಮಗೆ ಒಂದು ಮಾರ್ಗದರ್ಶಕರು, ತಮ್ಮ ಒಂದು ರಾಜಕೀಯ ಗುರುಗಳು ಅಂತ ಯಾರಿಗೆ ಭಾವಿಸ್ತೀರಿ ಸರ್?
ಸರ್, ನಾವು HD ದೇವೇಗೌಡರಿಗೆ, ಅದು ಬಿಟ್ರೆ ಯಡಿಯೂರಪ್ಪ.
ಹ್ಮ್ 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 ಹ್ಮ್. ಮೇಡಮ್, ಅದೇ ರೀತಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಮೇಡಮ್.
ನನ್ನ ಹೆಸರು ಅರುಣಾಕ್ಷಿ ಅರವಿಂದಯ್ಯ ಗಡ್ಡದೇವರಮಠ. ನಾನು ಚಡಚಣದ ನಿವಾಸಿಯಾಗಿದ್ದೇನೆ. ವಾರ್ಡ್ ನಂಬರ್ 8ರ ಪಂಚಾಯಿತಿ ಸದಸ್ಯರಾಗಿ ಆಯ್ಕೆಯಾಗಿದ್ದೇನೆ.
ಖಂಡಿತ ಒಳ್ಳೆಯ ವಿಚಾರ ಮೇಡಮ್. ಈ ಚುನಾವಣೆ ಹಾಗೂ ಸದಸ್ಯರ ಆಗೋಕ್ಕಿಂತ ಪೂರ್ವದಲ್ಲಿ ಏನ್ ಮಾಡ್ತಿದ್ರಿ? ತಮ್ಮ ಅಂದ್ರೆ ಹೌಸ್ ವೈಫ್ ಆಗಿದ್ರು ಅಥವಾ ಸಮಾಜ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ರು, ಯಾವ ರೀತಿ ಏನ್ ಮಾಡ್ತಿದ್ರಿ ಮೊದಲು?
ನಾವು ಇಲ್ಲಿ ವ್ಯಾಪಾರಸ್ಥರಾಗಿ ಬಂದಿದ್ದೇವೆ.
Received 30 rupees on Google Pay for Business.
ನಮ್ಮ ಜೀವನೋಪಯೋಗಕ್ಕಾಗಿ ನಾವು ಬೇಕ್ರಿಯನ್ನು ತೆರೆದಿದ್ದು. ಈ ಊರಲ್ಲಿ ನಾವು 25 ವರ್ಷದಿಂದ ಜೀವನ ಮಾಡ್ತಿದ್ದೇವೆ.
ಹ್ಮ್ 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 ಹ್ಮ್
ಹಾಗಾಗಿ ಇಲ್ಲಿ ಜನ ಸಂಪರ್ಕದಿಂದ ನಾವು ಉನ್ನತ ಮಟ್ಟದಲ್ಲಿ ಜೀವನ ಮಾಡ್ತೀವಿ.
ಖಂಡಿತ. ಈಗ ಈ ಪೂರ್ವದಲ್ಲಿ ತಾವು ರಾಜಕಾರಣದಲ್ಲಿ ಇರಲಿಲ್ಲ, ಮೊದಲನೇ ಬಾರಿಗೆ ಒಂದು ಸ್ಪರ್ಧೆಯನ್ನು ಮಾಡಿ ಈ ಭಾಗದಲ್ಲಿ ಈಗ ಈ ಪಟ್ಟಣ ಪಂಚಾಯಿತಿ ವಾರ್ಡ್ ನಂಬರ್ 8ರಲ್ಲಿ ಸದಸ್ಯರಾಗಿ ಒಂದು ಕೆಲಸ ಮಾಡುವಂತ ಅವಕಾಶ ತಮ್ಗೆ ಸಿಕ್ಕಿದೆ.
ಇಲ್ಲ,
ಹೇಗೆ ಅನಿಸ್ತದೆ ಮೇಡಮ್?
ಖುಷಿಯಾಗಿದೆ, ಚಲೋ ಆಗ್ಯದ, ಜನ ಚಲೋ ಮಾಡ್ಯಾರ.
ಹ್ಮ್ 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 ಹ್ಮ್
ಅವ್ರಿಗೋಸ್ಕರ ನಾವು ಇಲ್ಲಿ ಇರೋವರೆಗೂ ಅವ್ರಿಗೋಸ್ಕರನೇ ಇರ್ತೀವಿ. ಅವ್ರು ಏನು ಹೇಳಿದ್ರು ಕೇಳ್ಕೊಂಡು ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕೈಲಾಗಿದ್ದು ಏನು ಆಗ್ತದೋ ಅದನ್ನು ನಾವು ಮಾಡಿಕೊಡ್ತೀವಿ.
ಖಂಡಿತ. ಈಗ ಈ ಒಂದು ಚುನಾವಣೆ ಸಂದರ್ಭದಲ್ಲಿ ತಾವು ಕೂಡ ಜನರಿಗೆ ಒಂದು ಸಾಕಷ್ಟು ಆಶ್ವಾಸನೆಗಳನ್ನು ಕೊಡ್ತಿರ್ತೀರಿ, ಪ್ರಣಾಳಿಕೆಗಳನ್ನು ಹೇಳಿರ್ತೀರಿ. ಅದರ ಹಾಗೆ ಜನರದು ಈ ವಾರ್ಡಿನಲ್ಲಿ ವಾರ್ಡ್ ನಂಬರ್ 8ರಲ್ಲಿ ಏನು ಬೇಡಿಕೆಗಳು ಇದೆ, ಅಥವಾ ಈ ವಾರ್ಡ್ ನಂಬರ್ 8ರ ಜನರು ಏನು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ, ಮತ್ತೆ ನಿಮ್ಗೆ ಒಂದು ಪಟ್ಟಣ ಪಂಚಾಯಿತಿಯ ಸದಸ್ಯರಾಗಿ ಮುಂದಿನ ದಿನಗಳಲ್ಲಿ ಏನು ಈ ಭಾಗದ ಒಂದು ಈ ವಾರ್ಡಿನ ಮುಖ್ಯ ಅಭಿವೃದ್ಧಿ ಕೆಲಸ ಕಾರ್ಯಗಳು ಮಾಡ್ಬೇಕಂತ ತಮ್ಮದೇ ಆದಂತ ಒಂದು ವಿಚಾರಧಾರೆಗಳು ಇದೆ?
ಈ ವಾರ್ಡಿಗೋಸ್ಕರ ನೀರಿನ ಸಂಪರ್ಕ, ನೀರಿಲ್ಲ, ರಸ್ತೆ ಚರಂಡಿಗಳಿಲ್ಲ ಇಲ್ಲಿ ಜನರಿಗೆ.
ಹ್ಮ್ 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 ಹ್ಮ್
ಮೇಯ್ನ್ ಮೊದಲು ನೀರು, ಚರಂಡಿ, ರಸ್ತೆ. ಅವ್ರು ಏನು ಕೊಡ್ತಾರೋ ಅದರಲ್ಲಿ ಕೈಲಾದಷ್ಟು ಅವ್ರಿಗೋಸ್ಕರ ಮಾಡೋದು, ನಮಗೋಸ್ಕರ ಏನಿಲ್ಲ, ಎಲ್ಲ ಜನತೆಗೋಸ್ಕರ.
ಹ್ಮ್ ಹ್ಮ್
ನಮ್ಮ ನಂಬಿರೋ ಜನರಿಗೆ ನಮ್ಮ ಕೈಲಿ ಏನಾಗ್ತದ ಅದನ್ನು ನಾವು ಮಾಡಿಕೊಡ್ತೀವಿ.
ಹ್ಮ್ ಹ್ಮ್
ಮೇಲಿಂದ ಏನು ಬರ್ತದಲ್ಲ ಅದನ್ನು ಅವ್ರಿಗೋಸ್ಕರನೇ ಮಾಡಿಕೊಡ್ಬೇಕಂತ ಸಂಕಲ್ಪ ಮಾಡೀವಿ.
ಖಂಡಿತ ಮೇಡಮ್. ಈಗ ತಾವು ಒಂದು ಪಟ್ಟಣ ಪಂಚಾಯತಿಯಲ್ಲಿ ಹೊಸಬ್ರು, ಈಗ ತಮ್ಗಿಂತ ಒಂದು ಹಿರಿಯ ಒಂದು ಸದಸ್ಯರೇನಿದ್ದಾರೆ ಅವರ ಒಂದು ಮಾರ್ಗದರ್ಶನ ತಗೊಂಡು ಮುಂದಿನ ದಿನಗಳಲ್ಲಿ ಏನೇ ಒಂದು ಅಭಿವೃದ್ಧಿ ಕೆಲಸಗಳು ಅವರ ಮಾರ್ಗದರ್ಶನದ ಅವಶ್ಯಕತೆ ಇದೆ ಅಂತ ಅನ್ಸುತ್ತದ ಮೇಡಮ್ ತಮ್ಗೆ?
ಅನ್ನಿಸ್ತದೆ.
ಹ್ಮ್ ಹ್ಮ್
ಎಲ್ಲ ನಮ್ಮವರೇ ಆಗಿರೋದ್ರಿಂದ ಅವ್ರು ನಮ್ಗೆ ಹೇಳ್ತಾರೆ, ನಾವು ಅವ್ರನ್ನೂ ಒಂದು ಮಾತು ಕೇಳೇ ನಾವು ಮುಂದುವರಿತೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ.
ಹ್ಮ್ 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 ಖಂಡಿತ ಸರ್. ತಾವು ಅಂದ್ರೆ ಈ 18 ವರ್ಷದಿಂದ ಈ ಭಾಗದಲ್ಲಿ ಬಂದ್ರಿ ಅಂದ್ರೆ ತಾವು ಹೊಸಬ್ರು, ಮೂಲತಃ ತಮ್ಮ ಉದ್ದೇಶ ವ್ಯಾಪಾರಕ್ಕಂತ ಬಂದಿದ್ರಿ. ಇಲ್ಲಿ ಯಾವ ರೀತಿ ಜನರ ಸಂಪರ್ಕ ಬೆಳೀತು, ಮತ್ತೆ ಆ ಜನರದ್ದು ಯಾವ ರೀತಿ ಒತ್ತಡ ಹಾಕಿದ್ರು ತಮ್ಮ ಮೇಲೆ, ರಾಜಕಾರಣಕ್ಕೆ ತಾವು ಇಳಿಬೇಕು, ಪಟ್ಟಣ ಪಂಚಾಯತಿ ಸದಸ್ಯರಾಗಬೇಕು ಮೇಡಮ್ ಅವ್ರಂತ ಯಾವ ರೀತಿ ಒತ್ತಡ ಹಾಕಿದ್ರು?
ಒತ್ತಡ ಅನ್ನೋಕ್ಕಿಂತ ನಾವು ವ್ಯಾಪಾರ ಅಂತ ಬಂದಮೇಲೆ ನಾವು ಜನಗಳ ಸಂಪರ್ಕ ಆಟೋಮೆಟಿಕ್ಕಾಗಿ ಆಗಿಬಿಡ್ತೈತೆ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಒಂಥರ ಅಟ್ರಾಕ್ಷನ್ ಇರ್ತೈತಿ. ಹೆಂಗಂದ್ರೆ ಜನಗಳಿಗೆ ಸಂಪರ್ಕದಲ್ಲೇ ನಾವು ಇರೋದ್ರಿಂದ ನಮಗದು ಹೊಸದು ಹಳೇದಂತ ಹಿಂಗೇನು ಅನಿಸಿಲ್ಲ ಅದು. ಆಮೇಲೆ ಹಿಂಗೆ ನಾವು ಹಿಂಗೆ ಸೋಷಿಯಲ್ ಕೆಲವು ವರ್ಕ್ಗಳು ಮಾಡ್ತಾ ಇರೋದ್ರಿಂದ ಅದು ಇಲ್ಲ ನೀನು ನಿಲ್ಬೋದು, ನಾವು ಗೆಲ್ಲಿಸ್ತೀವಿ, ಯಾಕೆ ಪಾರ್ಟಿಗೋಸ್ಕರ ನೀವು ದುಡ್ದಿದ್ದೀರಿ, ನಿಮಗೋಸ್ಕರ ನಾವು ದುಡಿತೀವಿ ಅಂತ ನಮ್ಗೆ ಏರಿಯಾದ ಜನ ಎಲ್ಲ ಹೇಳಿದಾಗ ಆದರೂ ನಾವು ಬೇಡ ಅಂದ್ವಿ. ನಾವು ಹೊರಗಿಂದ ಬಂದಿರೋರು ಬೇಡ, ಇಲ್ಲಿ ಯಾರಿಗಾರ ಒಬ್ರಿಗೆ ಪ್ರಬಲ ಸಮಾಜದವ್ರು ನಿಲ್ಲಿಸಿ ನಾವು ಆಯ್ಕೆ ಮಾಡ್ಕೊಳ್ಳೋಣ ಅಂದಾಗ, ಇಲ್ಲ ಬೇಡ ನೀವು ನಿಂತ್ಕೋರಿ, ಈಗ ಎಷ್ಟೋ ಜನ ನಾವು ನಿಲ್ಸಿದ್ದೀವಿ ಗೆಲ್ಸಿದ್ದೀವಿ, ನೀವು ಒಂದು ಸಲ ಚಾನ್ಸ್ ಕೊಡ್ತೀವಿ, ನೀವು ನಿಂತ್ಕೋರಿ ಅಂದರು. ಅಂದಾಗ ಎಲ್ಲರೂ ಒಪ್ಪಿಗೆ ಮೇಲೆ ನಾವು ಬಂದ್ವಿ. ಬಂದಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಕೆಲವರು ಇಲ್ಲ ನಾವು ಮಾಡ್ತೇವೆ ಅಂದರು. ಅದು ಸ್ವಲ್ಪ ಹಿಂಗೆ ಘರ್ಷಣೆ ಆಗಿ ಅದು ಅವ್ರಿಗೆ ಪಾರ್ಟಿ ಟಿಕೆಟ್ ಕೊಡ್ತು, ನಮ್ಗೆ ಟಿಕೆಟ್ ಸಿಗಲಿಲ್ಲ. ಟಿಕೆಟ್ ಸಿಗದಿದ್ರೆ ನಾವು ಪಕ್ಷೇತರ ಮಾಡಬೇಕಾಯ್ತು. ಹೋದ ಫೀಲ್ಡಲ್ಲಿ ಇದು ಇವಾಗಿಂದಲ್ಲ.
ಹ್ಮ್ ಹ್ಮ್
ಪಕ್ಷೇತರ ಮಾಡಿದಾಗ ಒಂದು ಸ್ವಲ್ಪ ಓಟ, ಒಂದು 8 ಓಟಿಂದ ನಾವು ಸೋಲ್ಬೇಕಾಯಿತು.
ಹ್ಮ್
ಆ ಅನುಭವ ಇಟ್ಕೊಂಡು ಈ ಸಲ ನಾನು ಬೇಡ ಅಂತ ಅನಿಸ್ತು ನಮಗೆ.
ಹ್ಮ್
ಯಾಕಂದ್ರೆ ನಾವು ಹೊರಗಿಂದ ಬಂದಿರೋ ನಮ್ಮದೊಂದು ಗುರಿನೇ ಬೇರೆ, ನಾವು ಬಂದಿರೋ ದಾರಿ ಬೇರೆ, ನಮ್ಮ ಗುರಿನೇ ಬೇರೆ. ಸುಮ್ಮನೆ ಯಾಕೆ ಇಲ್ಲಿ ಬಂದು ನಾನು ನನ್ನ ಊರಲ್ಲಿ ನಾನು ಮಾಡ್ಬೋದು ರಾಜಕಾರಣ, ಇಲ್ಲಿ ಯಾಕೆ ಮಾಡೋದು ಅಂತ ಸುಮ್ಮನಾದೆ ನಾನು.
ಹ್ಮ್
ಜನಗಳು ಜಾಸ್ತಿ ಒತ್ತಡ ಹಾಕಿರು ಈ ಸಲ, ಇಲ್ಲ ಹೋದ ಸಲ ನಿಮ್ಗೆ ಅನ್ಯಾಯ ಆಗೈತಿ, ಅದನ್ನು ನಾವು ಈ ಸಲ ಸರಿ ಮಾಡಿ ಕೊಡ್ತೀವಿ, ನೀವು ಏನು ಮನ್ಯಾಗ ಕುಂತ್ಕೊಂಡು ನೀವು ಕೂತ್ರು ನಾವು ನಿಮಗೆ ಗೆಲ್ಲಿಸೋ ಕೆಪಾಸಿಟಿ ನಮಗೆ ಗೆಲ್ಲಿಸ್ಕೊಂಡು ಬರ್ತೀವಿ ಅಂದರು.
ಹ್ಮ್
ಹಂಗಂದ್ರೆ ನಾನೇನು ಮಾಡಿದ್ದೆ, ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವ್ರಿಗೆ ಮಾತು ಕೊಟ್ಟೆ, ಆಯ್ತು ನಿಲ್ಲಿಸ್ತೇನೆ ಇದು ಒಂದು ಸಲ. ಅವಾಗ ಎಲ್ಲ ಏರಿಯಾ ಜನ ನಾವೆಲ್ಲ ಓಡಾಡಿ ಅವರೇ ಎಲೆಕ್ಷನ್ ಮಾಡ್ಯಾರ ಸರ್. ಯಾಕಂದರೆ ನಾವು ಅನ್ನೋಕ್ಕಿಂತ ನಾನು ಅನ್ನೋಕ್ಕಿಂತ ನಾವು ಅನ್ನೋದರಲ್ಲಿ ನಮ್ಗೆ ಹೆಮ್ಮೆ ಅನ್ನಿಸ್ತೈತಿ.
ಹ್ಮ್. ಸರ್, ಈಗ ಮೊದಲನೇ ಬಾರಿಗೆ ಒಂದು ರಾಜಕಾರಣದಲ್ಲಿ ಸೋಲು ಗೆಲುವು ಸ್ವಾಭಾವಿಕವಾಗಿ ಇರೋದು.
ಹೌದು ಹೌದು ಹೌದು
ಮೊದಲನೇ ಬಾರಿ ಒಂದು 8 ಮತಗಳಿಂದ ಸೋತಿದ್ರಿ. ಈ ಬಾರಿ ಜನರು ಒಂದು ತಮ್ಮನ್ನ ಗೆಲುವಲ್ಲಿ ಜನರು ಎಲ್ಲರೂ ಒಂದು ವಿಶ್ವಾಸವನ್ನಿಟ್ಟು ತಮ್ಮನ್ನು ಗೆಲ್ಲಿಸಿದ್ದಾರೆ.
ಹೌದು ಹೌದು.
ಈಗ ಮೇಡಮ್ ಅವರ ಅವಧಿಯಲ್ಲಿ ಹಾಗೂ ತಮಗೂ ಕೂಡ ತಮ್ಗೆ ಗೊತ್ತಿರೋ ಹಾಗೆ ವಾರ್ಡಿನಲ್ಲಿ ಮುಖ್ಯವಾಗಿ ಏನೆಲ್ಲ ಸಮಸ್ಯೆಗಳಿದೆ, ಏನು ಸಮಸ್ಯೆಗಳಿಗೆ ಜಾಸ್ತಿ ಒತ್ತು ಕೊಡಬೇಕಾಗಿದೆ ಮುಂದಿನ ದಿನಗಳಲ್ಲಿ, ತಾವು ಕೂಡ ಮೇಡಮ್ ಅವರಿಗೆ ಏನು ಸಲಹೆಗಳನ್ನು ಕೊಡ್ತಾ ಇರ್ತೀರಿ?
ಸರ್, ಇಲ್ಲಿ ಸಮಸ್ಯೆಗಳು ಜಾಸ್ತಿ ಇರೋದು.
ಹ್ಮ್
ಯಾಕಂದ್ರೆ ಇವೆಲ್ಲ ಇವು ಒಂದು ಕೊನೆ ಭಾಗ, ಇವು ನಮ್ಮ ಕರ್ನಾಟಕದ ಕೊನೆ ಭಾಗ. ಈ ಕಡೆಗೆ ಜಾಸ್ತಿ ರಾಜಕಾರಣಿಗಳು ಒತ್ತು ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇಲ್ಲೆಲ್ಲ ಅನುದಾನಗಳು ತರೋದೇ ಕಷ್ಟ, ತಂದ ಮೇಲೆ ಅದನ್ನು ಸರಿಯಾಗಿ ಬಳಕೆ ಆಗಲ್ಲ. ಹೀಗೆಲ್ಲ ಸಮಸ್ಯೆಗಳಿದ್ದಾಗ ನಮಗನ್ನಿಸ್ತು, ನಾವು ಎಲ್ಲ ನಮಗೆಲ್ಲ ನಾವು ನೋಡಿದ್ದೇವೆ ಆಲ್ಮೋಸ್ಟ್ ನಾವೆಲ್ಲ ಹಾಸನ ಕಡೆಯಿಂದ ಬಂದಿರೋರು ಆಗಿರೋದ್ರಿಂದ ನಮಗೆಲ್ಲ ಅದನ್ನು ನೋಡಿದ್ದೇವೆ, ಅದನ್ನು ಕಂಡಿಲ್ಲ. ನಮ್ಮ ಕಡೆಗೆಲ್ಲ ಬೇಕಾದ್ದೆಲ್ಲ ಮಾಡಿ ಹಾಕಿದ್ದಾರೆ ಅಲ್ಲಿ.
ಹ್ಮ್
ಬೇಕಾದಷ್ಟು ಅನುದಾನ ಸಿಗ್ತೈತೆ ಸರ್ಕಾರದಿಂದ, ಬಟ್ ಅದನ್ನು ಸರಿಯಾದ ಮಟ್ಟದಲ್ಲಿ ನಾವು ಬಳಸ್ಕೊಂಡು ಏನೆಲ್ಲ ಮಾಡಿ ಹಾಕ್ಬೋದು. ಅದೊಂದು ಮೈಂಡ್ ಸೆಟ್ ಇಟ್ಕೊಂಡು ನಾವು ಅವ್ರಿಗೆ ಏನಾರ ನಮ್ಮ ಸಲಹೆ ಕೊಡ್ಬೇಕು ಮೇಡಮ್ ಅವ್ರಿಗೆ ಅಂದ್ಬಿಟ್ಟು ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ನೋಡೋಣ ಅದು ಏನೇನು ಎಲ್ಲೆಲ್ಲಿಗೆ ಬಂದೈತಿ ನೋಡೋಣ, ವಿಚಾರ ಮಾಡೋಣ ಮುಂದೆ.
ಖಂಡಿತ. ಈಗ ಭಾರತೀಯ ಜನತಾ ಪಾರ್ಟಿಯಲ್ಲಿ ಈಗ ಮೊನ್ನೆ ನಿನ್ನೆನೆ ನಡೆದಂಥ ಒಂದು ಚುನಾವಣೆ, ಈಗ ಆ ಚುನಾವಣೆಯಲ್ಲಿ ಬರುವಂಥ ಒಂದು ಫಲಿತಾಂಶ ಇನ್ನು ಬರಬೇಕಾಗಿದೆ.
ಹಾಂ, ಹೌದು
ತಮ್ಮ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಒಂದು ವಿಜಯಪುರದಿಂದ ಗೆಲ್ತಾರೆ ಅಂತ ತಮಗೊಂದು ವಿಶ್ವಾಸ ಇದೆ ಸರ್?
ಸರ್, ನಮ್ಗೆ 200% ವಿಶ್ವಾಸ ಐತೆ ಸರ್.
ಹ್ಮ್ ಹ್ಮ್
200% ಐತಿ. ಯಾಕಂದ್ರೆ ಇಲ್ಲಿ ನಮ್ಮ ಕ್ಯಾಂಡಿಡೇಟ್ ಅಂದ್ಕಿಂತ ನಾವು ಮೋದಿ ಮುಖ ನೋಡಿ ಎಷ್ಟೋ ಜನ ಓಟ್ ಹಾಕೋರು ಇದ್ದಾರೆ.
ಹ್ಮ್
ಜಿಗಜಿಣಗಿ ಸಾಹೇಬರು ತುಂಬ ಹಳಬರು, ಎಲ್ರಿಗೂ ಆಲ್ಮೋಸ್ಟ್ ರಾಜ್ಯ ದೇಶಕ್ಕೆ ಗೊತ್ತಿರೋಂಥ ವ್ಯಕ್ತಿ, ಅವ್ರ ಬಗ್ಗೆ ಎರಡನೇ ಮಾತಿಲ್ಲ, ಒಳ್ಳೆಯ ವ್ಯಕ್ತಿಗಳು.
ಹ್ಮ್
ಬಟ್ ಆದರೆ ಈ ಸಲ ಅವರು ಮೂರನೇ ಸಲ, ಯಾಕಂದ್ರೆ ಈಗ ಅಪೋಸ್ ಪಾರ್ಟಿಯವರೆಲ್ಲ ಒಂಥರ ಹೇಳ್ತಾರಲ್ಲ, ಅವರು ಏನೇನೋ ಅವರು ಭಾಗ್ಯಗಳು ಅವು ಇವು ಕೊಟ್ಟು ಸ್ವಲ್ಪ ಎಲ್ಲ ಹೆಸರು ಕೆಡಿಸ್ದಂಗೆ ಮಾಡಿ ಅವ್ರದ್ದು ಇದನ್ನು ಮಾಡಿದ್ದಾರೆ. ಬಟ್ ಆದರೂ ನಾವು ಏನು ತಲೆ ಕೆಡಿಸ್ಕೊಂಡಿಲ್ಲ. ನಮ್ಮದು 90% 100 ನಾವು ತೊಗೊಳಗ 90% ನಾವು ನಮ್ಮ ಕೆಲಸ ನಾವು ಮಾಡಿದ್ದೇವೆ.
ಹ್ಮ್ ಸರ್, ಈಗ ಇತ್ತೀಚಿನ ಒಂದು ರಾಜಕಾರಣವನ್ನು ನೋಡೋದಾದ್ರೆ ಒಂದು ಬಂಡವಾಳ ಹಾಕಿ ಬಂಡವಾಳ ತೆಗೆಯುವಂತ ಒಂದು ವ್ಯವಸ್ಥೆಗೆ ರಾಜಕಾರಣ ಬಂದ್ಬಿಟ್ಟಿದೆ.
ಹೌದು.
ರಾಜಕಾರಣ ಅಂತಂದ್ರೆ ಒಂದು ಅಭಿವೃದ್ಧಿ ಆಧಾರಿತ ರಾಜಕಾರಣ ಆಗಬೇಕು. ಅಭಿವೃದ್ಧಿಯನ್ನ ಮುಖ್ಯ ಗುರಿಯನ್ನಿಟ್ಕೊಂಡು ಜನಪ್ರತಿನಿಧಿಗಳು ಕೆಲಸ ಕಾರ್ಯಗಳು ಮಾಡಬೇಕು. ತಮ್ಮ ಲೆಕ್ಕದಲ್ಲಿ ಏನ್ ಅನಿಸ್ತದೆ ಸರ್?
ಸರ್, ನಾವಿಲ್ಲಿ ಬಂಡವಾಳ ಹಾಕಿ ಬಂಡವಾಳ ತೆಗಿಬೇಕು ಅಂತೇಳಂದ್ರೆ ಅದು ಒಳ್ಳೆ ಉದ್ದೇಶ ಅಂತ ಅನ್ಸಲ್ಲ ಸರ್. ಅದು ಒಳ್ಳೆ ಉದ್ದೇಶನೂ ಅಲ್ಲ. ಅದು ಬಂಡವಾಳ ಹಾಕಕ್ಕೆ ಇದಕ್ಕೆ ಬರ್ಬೇಕಾಗಿಲ್ಲ ಸರ್. ಅದು ಬೇಕಾದಷ್ಟು ದಾರಿಗಳಿದಾವೆ ಮನುಷ್ಯ ಜೀವನ ಮಾಡೋಕೆ. ನಾನು ಅನ್ಕೊಳ್ಳೋ ನನಗೆಲ್ಲ ಎಲ್ಲ ವ್ಯವಸ್ಥೆ ಐತೆ, ನನಗೆ ಯಾವುದ್ರಲ್ಲಿ ಏನು ಕಮ್ಮಿ ಇಲ್ಲ, ಮಕ್ಕಳೆಲ್ಲ ಏನಿಲ್ಲ, ನಾವು ಬೇಕಾದಷ್ಟು ಸಂಪಾದನೆ ಮಾಡಿ ಈ ಊರಾಗ ನಮಗೆಲ್ಲ ಮೂರೊತ್ತು ಊಟ ಸಿಕ್ಕೈತಿ, ನಮ್ಗೆ ಅದ್ರ ಆಸೆ ಇಲ್ಲ. ನಮ್ಮ ಗುರಿ ಇರೋದು ಬಡವರಿಗೋಸ್ಕರ, ಬಡವರಿಗಾಗಿ ಏನಾದರೂ ಮಾಡಬೇಕು. ನಮ್ಮ ಕೈಲಿ ಏನು ಸಾಧ್ಯ ಸಾಧ್ಯ ಆಗದಿರೋದನ್ನ ಅಸಾಧ್ಯ ಇರೋದನ್ನ ಸಾಧ್ಯ ಮಾಡಿ ತೋರಿಸ್ಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಇಟ್ಕೊಂಡು ನಾವು ಈ ಸಲ ಎಂಟ್ರಿ ಆಗ್ಯಾವ್ರಿ ಸರ್ ಇಲ್ಲಿ ರಾಜಕೀಯಕ್ಕೆ. ಏನಾದ್ರು ಮಾಡ್ಬೇಕು, ನಮ್ಮ ಕೈಲಿ ಸಾಧ್ಯ ಆಗದಿರೋದನ್ನು ಸಾಧ್ಯ ಮಾಡಿ ತೋರಿಸ್ಬೇಕಂತ ನಮ್ದು ಒಂದು ಟೀಮ್ ಐತೆ ಸರ್. ಯುವಕರು ಇದಾರೆ ನಮ್ಮ ಜೊತೆಗೆ. ನಾನು ಮಾಡದಿರೋ ಕೆಲಸ ಅವ್ರು ಮಾಡಿ ತೋರಿಸ್ತಾರೆ ಸರ್. ಅಷ್ಟು ಕಾನ್ಫಿಡೆನ್ಸ್ ಐತೆ ನಮ್ಗೆ ನಮ್ಮ ಏರಿಯಾದ ಹುಡುಗರ ಬಗ್ಗೆ.
ಸರ್, ಈಗ ಚುನಾವಣೆ ಹಂತದಲ್ಲಿ ಪಕ್ಷ ಬೇರೆ ಬೇರೆ ಇದ್ರೂ ಕೂಡ ಗೆದ್ದ ನಂತರ ಒಂದು ತಾವು ಈ ಪಟ್ಟಣದ ಒಂದು ಸದಸ್ಯರಾಗಿದ್ದ ನಂತರ, ಮೇಡಮ್ ಅವರು ಆಗಿದ್ದ ನಂತರ ಸರ್ವ ಒಂದು ಎಲ್ಲರಿಗೂ ಕೂಡ ತಾವು ಪಟ್ಟಣ ಪಂಚಾಯತಿ ಸದಸ್ಯರೇ, ಭೇದ ಭಾವ ಯಾವುದೇ ರೀತಿ ಮಾಡಕ್ ಬರುದಿಲ್ಲ. ಮತ್ತೆ ಬೇರೆ ಒಂದು ಸಮಾಜವನ್ನ, ಎಲ್ಲ ಸಮಾಜವನ್ನ ಯಾವ ರೀತಿ ಒಂದು ವಿಶ್ವಾಸಕ್ಕೆ ತಗೊಂಡು ಜೊತೆಲಿ ಯಾವ ರೀತಿ ತಗೊಂಡು ಹೋಗ್ತೀರಿ
ಸರ್? ಎಲ್ಲ ಸಮಾಜನ ವಿಶ್ವಾಸ ತಗೊಳ್ಬೇಕಲ್ಲ ಸರ್. ನಾವು ಯಾವ್ದು ಒಂದು ಪಕ್ಷಕ್ಕೆ ಸೀಮಿತ ಆಗಬಾರ್ದು. ಈಗ ನಾವು ಗೆದ್ದಾಗೈತಿ, ಗೆದ್ದ ನಮಗೊಂದು ಪಾರ್ಟಿ ಇರ್ತೈತೆ ಅಷ್ಟೇ. ಬಟ್ ನಾವು ಊರಿನ ಬಗ್ಗೆ ಯೋಚನೆ ಮಾಡೋಕೆ ಹೊರತು ನಮ್ಮ ಪಾರ್ಟಿ ಬಗ್ಗೆ ಯೋಚನೆ ಮಾಡೋಕ್ಕಾಗಲ್ಲ. ಇವಾಗ ಪಾರ್ಟಿಯವ್ರು ಹೇಳ್ತಾರೆ ನಮ್ಮ ಪಾರ್ಟಿ ಬಗ್ಗೆ ಏನು ಮಾಡೋದು, ಅದು ನಮ್ಮ ಕರ್ತವ್ಯ. ಅದು ನಮ್ಮ ಪಾರ್ಟಿ ಬಗ್ಗೆ ನಾವು ದುಡಿಬೇಕು, ನಮ್ಮ ಪಾರ್ಟಿ ಬಗ್ಗೆ ನಾವು ಏನಾದ್ರು ಒಂದು ಮಾಡ್ಬೇಕು, ಅದು ನಮ್ಮ ಕರ್ತವ್ಯ, ನಾವು ಮಾಡ್ತೇವೆ ಅದನ್ನು. ಬಟ್ ನಾವು ಊರಿನ ಬಗ್ಗೆ ಯೋಚನೆ ಮಾಡ್ಬೇಕಾಗೈತಿ. ನಮ್ಮ ಉದ್ದೇಶ ಇರೋದು ನಮ್ಮ ಏರಿಯಾದ ಬಗ್ಗೆ ಜಾಸ್ತಿ ಒತ್ತು ಕೊಡ್ಬೇಕಾಗಿರೋದು. ಅದು ಬಿಟ್ಟರೆ ನಾವು ಊರಿನ ಬಗ್ಗೆ ಯೋಚನೆ ಮಾಡ್ಬೇಕು ಸರ್. ನಮ್ಮ ಊರಿಗೆ ಒಳ್ಳೇದಾಗತ್ತೆ ಅಂದ್ರೆ ನಾವು ಯಾವ ಕಾರಣಕ್ಕೂ ಹಿಂಸರಿಯಂಗಿಲ್ಲ. 100% ನಾವು ಅದು ಒಳ್ಳೆ ನಿರ್ಧಾರ ಐತೆ, ನಾವು ಅದಕ್ಕೆ ತೊಗೊಂಡ ತೊಗೊಂತೀವಿ ಸರ್. ಅದ್ರ ಬಗ್ಗೆ ಏನು ಎರಡನೇ ಮಾತಿಲ್ಲ.
ಈಗ ಒಂದು ವಾರ್ಡ್ ನಂಬರ್ 8ರಲ್ಲಿ ನಿಮ್ಗೆ ತಿಳಿದ ಹಾಗೆ ಇನ್ನು ಏನೇನು ಕೆಲಸ ಕಾರ್ಯಗಳು ಒಂದು ಮಹತ್ವದ ಏನು ಉಳಿದಿದೆ, ಅದನ್ನು ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಮೇಡಮ್ ಅವರ ಒಂದು ಮಾಡಬೇಕು ಅಂತ ತಮ್ಮ ಒಂದು ಹೇಳಿಕೆ ಅಥವಾ ಅಭಿಪ್ರಾಯ ಇದೆ
ಸರ್? ಅವ್ರಿಗೆ ಇವಾಗ ನಾವು ಹೇಳಿದೆ, ಏರಿಯಾ ವೈಸ್ ಎಲ್ಲ ಅಡ್ಡಾಡ್ತಾ ಇದ್ದೀವಿ. ಅಂದ್ರೆ ಅವ್ರಿಗೆ ಇಲ್ಲಿ ವಾತಾವರಣ ಬಿಸಿಲು ಜಾಸ್ತಿ ಇರೋದ್ರಿಂದ ಸ್ವಲ್ಪ ತ್ರಾಸ ಆಕೈತಿ ಹೊರಗಡೆ ಹೇಳಕ್ಕಂಗೆ. ಯಾವುದು ಅವ್ರಿಗೆ ನಾವೆಲ್ಲ ಮಾಹಿತಿ ಕೊಡ್ತೇವೆ, ಇಂತಿಂಥ ಈ ಥರ ಸಮಸ್ಯೆ ಐತಿ ಏರಿಯಾದಾಗ, ಈ ಥರ ನೀವು ಮಾಡಿರಿ ಕೆಲಸ, ಪಂಚಾಯತಿಗೆ ಹೋಗ್ರಿ, ಸಾಹೇಬ್ರ ಹತ್ರ ಹೋಗಿ ಮಕ್ಕೊಂದು ಮಾತಾಡಿ, ಇಂತಿಂಥವು ಫಂಡ್ ತಂಬರ್ರಿ, ತಂದು ಇಂತಿಂಥವ್ರು ಮಾಡಿರಿ ಅಂತ ಹೇಳ್ತಾ ಇದ್ದೀವಿ. ಈಗ ಮೇನ್ ಇರೋದು ನೀರಿನ ಪ್ರಾಬ್ಲಮ್ ಸರ್. ಇಲ್ಲಿ ನೀರಿನ ಭಾಳ ತೊಂದರೆ ಐತಿ ಇಲ್ಲಿ. ಇದು ನಮ್ಮ ಏರಿಯಾ ಅನ್ನೋಕ್ಕಿಂತ ಈ ಚಡಚಣಕ್ಕೆ ಪೂರ ನೀರಿಲ್ಲ.
ಫಸ್ಟ್
ಅದರಲ್ಲಿ ಮಳೆಗಾಲದ ಕೂಡ ಕೊರತೆ ಇತ್ತು.
ತುಂಬಾ. ಇಲ್ಲಿ ಪಂಚ ನದಿಗಳ ನಾಡು Bijapur ಜಿಲ್ಲೆ, ಕುಡಿಯಾಕ ನೀರಿಲ್ಲ, ಏನು ಮಾಡೋದು?
ಹ್ಮ್ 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 ಹ್ಮ್
5 ನದಿಯಲ್ಲ 50 ನದಿ ಆದ್ರೂ ಇಲ್ಲಿ ಹಣೆ ಬರ ಹಿಂಗೈತಿ, ಮುಂದೆ ಏನು ಮಾಡೋದು ಹೇಳ್ರಿ?
ಹ್ಮ್ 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 ಹ್ಮ್.
ಇಂಥ ಸಮಸ್ಯೆಗಳಿದ್ದಾಗ ನಾವು ಅದನ್ನು ಏನಾರು ಮಾಡಿ ನೀರಿಂದ ಬಗೆಹರಿಸ್ಬೇಕಂದು ಓಡಾಡ್ತಾ ಇದ್ದೇವೆ, ಮುಖ್ಯ ಉದ್ದೇಶ.
ಅದೊಂದು ಮುಖ್ಯ ಉದ್ದೇಶ ಇದೆ.
ಅದು ಬಿಟ್ಟರೆ ಇನ್ನು ಇವೆಲ್ಲ ರಸ್ತೆಗಳು ಎಲ್ಲ ನೋಡಿರಿ, ಎಲ್ಲ ಪೂರ ಸ್ಲಮ್ ಇದೆ.
ಹ್ಮ್ ಹ್ಮ್
8ನೇ ವಾರ್ಡು ನಮ್ಮ ಚಡ್ಚಣದಾಗ ಇದು ಹೈಯೆಸ್ಟ್ ಇನ್ಕಮ್ ಬರುವಂಥ ಒಂದು ಪ್ಲೇಸು 8ನೇ ವಾರ್ಡ್ ಇದು ಪಾಟೀಲ್ ನಗರ.
ಹ್ಮ್ ಹ್ಮ್ ಹ್ಮ್. ಮೇಡಮ್, ಈಗ ಮಹಿಳೆಯರಿಗೆ ರಾಜಕಾರಣದಲ್ಲಿ ಒಂದು ಅವಕಾಶಗಳು ಸಿಗಬೇಕು ಮತ್ತೆ ಮಹಿಳೆಯರು ಕೂಡ ಹೆಚ್ಚಿನ ಮಟ್ಟದಲ್ಲಿ ರಾಜಕಾರಣದಲ್ಲಿ ಪ್ರವೇಶವನ್ನು ಮಾಡಬೇಕು, ಈ ರೀತಿ ತಮ್ಗೆ ಅನ್ಸುತ್ತಾ ಮೇಡಮ್?
ಹ್ಞೂ, ಅನ್ನಿಸ್ತದೆ.
ಹ್ಮ್ ಹ್ಮ್.
ಇರಲಲ್ಲ, ಎಲ್ಲದರಲ್ಲೂ ಅವರು ಮುಂದೆ ಬರಲಿ.
ಹಾಂ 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 ಹಾಂ
ಬರೀ ದುಡಿಯೋದಕ್ಕಷ್ಟೇ ನೋಡಬಾರ್ದು. ನಾವು ದುಡ್ದ ನಾವು ದುಡಿತೀವಿ, ಮತ್ತು ದುಡ್ದೇನೆ 10 ಮಂದಿ ಪರಿಚಯ ಆಗ್ತಾರೆ.
ಹಾಂ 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 ಹಾಂ
ಸುಮ್ಮನೆ ಮನೆಯಲ್ಲೇ ಕೂತ್ಕೊಂಡ್ರೆ ಇಷ್ಟರೊಳಗೆ ಇದ್ದು ಬಿಡ್ತೀವಿ.
ಹಾಂ ಹಾಂ ಹಾಂ
ಈಗ ಇಡೀ ಚಡಚಣ ಸುತ್ತಮುತ್ತ 48 ಹಳ್ಳಿನೂ ಪರಿಚಯ ಇದ್ದರು ನಮಗೆ ಮೊದಲಿಂದ.
ಹಾಂ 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 ಹಾಂ
ಮೊದಲು ನಾವೇನು ಬಂದಿದ್ರಲ್ಲ ಅವಾಗಿರೋ ಹುಡುಗರಿಗೆಲ್ಲ ಈಗ ಅವ್ರ ಮಕ್ಳಾಗ್ಯಾವ.
ಹಾಂ ಹಾಂ
ಹಂಗಾಗಿ ಅವಾಗಿಂದಲೂ ಆಂಟಿಯಾಗೇ ಇದ್ದೀವಿ, ಮುಂದೂ ಆಂಟಿಯಾಗೇ ಇರ್ತೀವಿ, ಇದೇ ಊರಾಗೆ ಇರ್ತೀವಿ.
ಹಾಂ ಹಾಂ. ಅಂದ್ರೆ ಜನ ನಿಮ್ಮನ್ನ ಪ್ರೀತಿಯಿಂದ ಆಂಟಿ ಅಂತ
ಹಾಂ, ನಮಗೆ ಭಾಳ
ಆಂಟಿ ಅಂತ ಕರೀತಾರೆ, ಹೆಸರುಗೊಂಡು ಯಾರು
ಕರೀತಾರೆ. ಹಾಂ
ಬಿಟ್ಟಿರೋದಿಲ್ಲ, ಎಲ್ಲ ಎಲ್ಪ್ ಮಾಡ್ತಾರೆ,
ಕರೆಯಲ್ಲ.
ಹಾಂ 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 ಹಾಂ
ಎಲ್ಲರೂ ಬರ್ತಾರೆ. ಇಡೀ ಊರೇ ನಮಗೆ ಗೊತ್ತದ, ಇಡೀ ಊರು ಜನ ಎಲ್ಲ ಪರಿಚಯ ಅದ.
ಹಾಂ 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 ಹಾಂ
48 ಹಳ್ಳಿಯವರು ಆಂಟಿ ಅಂದ್ರೆ ಗೊತ್ತದ.
ಹಾಂ ಹಾಂ.
ಹಂಗಾಗಿ ನಾವು ಇದೇ ಊರಾಗೆ ಇರ್ಬೇಕು, ಲಾಸ್ಟಿನ ತನಕ ಇರಬೇಕು ಅನ್ನೋದೇ ಆಸೆ, ದೇವ್ರಿಗೆ ಬಿಟ್ಟಿದ್ದು.
ಖಂಡಿತ ಮೇಡಮ್.
ಹಂಗಾಗಿ
ಮೇಡಮ್, ಈಗ ಕೆಲವೊಂದು ಮಹಿಳೆಯರಿಗೆ ರಾಜಕಾರಣದಲ್ಲಿ ಆಸಕ್ತಿ ಇರ್ತದೆ, ಆದ್ರೆ ಅವರ ಕುಟುಂಬ ಅವರಿಗೆ ಒಂದು ಪ್ರೋತ್ಸಾಹನ ಕೊಡುವುದಿಲ್ಲ.
ಹ್ಞೂ ಹಾಂ,
ಇಂಥ ಒಂದು ಸಂದರ್ಭದಲ್ಲಿ ಏನು ಒಂದು ಸಂದೇಶವನ್ನು ಕೊಡಲು ಬಯಸ್ತೀರಿ ತಾವು?
ಜನ ಸರಿ ಇಲ್ಲ, ಜನ ಸರಿ ಇರಂಗಿಲ್ಲ. ಹೆಣ್ಮಕ್ಳು ಬಂದ ತಕ್ಷಣ ಅವ್ರು ನೋಡೋ ದೃಷ್ಟಿನೇ ಬೇರೆ ಇರುತ್ತೆ.
ಹಾಂ ಹಾಂ ಹಾಂ
ನಮಗೂ ಈ ಊರಿಗೆ ಬಂದ್ಮೇಲೆ ನಮ್ಮನ್ನು ಚಲೋ ನೋಡ್ಕೊಂಡಾರ ಈ ಊರು ಜನ.
ಹಾಂ ಹಾಂ ಹಾಂ
ಈ ವಿಷಯದಲ್ಲಿ ಈ ಊರವರು ಭಾಳ ಗ್ರೇಟ.
ಹಾಂ ಹಾಂ ಹಾಂ.
ನಮ್ಮನ್ನು ನೋಡ್ಕೊಂಡಾರ ರೀತಿ, ನಮಗೆ ಸಹಾಯ ಮಾಡಿರೋ ರೀತಿ, ನಾವೆಲ್ಲ ಇದ್ದವ್ರಿಗೆ ಬಂದು ಎಲ್ಪ್ ಮಾಡಿರೋ ರೀತಿ, ನಾವು ಇವತ್ತು ಏನು ಗಳಿಸಿದ್ರು, ಏನು ಸಂಪಾದನೆ ಮಾಡಿದ್ರು ಈ ಊರು ಜನ, ಈ ಸುತ್ತಮುತ್ತ ಜನ ಇದ್ರಿಂದ ನಮಗೆ ಈ ಊರು ಬಿಟ್ಟರೆ ನಾವಿಲ್ಲ.
ಆ ಒಂದು ಹೆಮ್ಮೆ ಅನಿಸ್ತದೆ ತಮಗೆ. ಹಾಂ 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 ಹಾಂ. ಓಕೆ, ತಾವೊಂದು ಮಹಿಳಾ ಸದಸ್ಯರಾಗಿ ಮುಂದಿನ ದಿನಗಳಲ್ಲಿ ವಾರ್ಡಿನ ಎಂದು ಎಲ್ಲ ಒಂದು ಮಹಿಳೆಯರಿಗೆ, ಅಕ್ಕ ತಂಗಿಯರಿಗೆ ಅವ್ರ ಸಮಸ್ಯೆಗಳು ಈಡೇರಿಸಬೇಕು, ಏನೇ ಸಮಸ್ಯೆ ತಗೊಂಡು ಬಂದ್ರು ಅಂತ ಹೇಳಿ ಈ ರೀತಿ ಏನಾದರೂ ಯೋಜನೆಗಳು ಇದೆ ಮಹಿಳೆ ಪರವಾಗಿ?
ಹ್ಞೂ ಹಾಂ, ಇದಾವೆ. ಏನಾರ ಅಂಥವು ಏನಾರು ಪಂಚಾಯ್ತಿ ಕಡೆಯಿಂದ ಬಂದರೆ ಹೊಲಿಗೆ ಮಿಷನ್ ಆಯಿತು, ಇನ್ನೊಂದಾಯಿತು, ಯಾವ್ದಾರು ಮನೇಲಿ ಕೂತ್ಕೊಂಡಿರೋ ಕೈ ಕಸುಬಾಯಿತು, ಅಂಥವ್ರನ್ನ ಈ ಊರು ಸೊಸೆಯರಿಗೆ ತೊಗೊಬಂದು ಕೊಡ್ತೀನಿ ಅಂತ ಹೇಳ್ತೀನಿ ರೀ.
ಹಾಂ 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 ಹಾಂ
ಹೊಲಿಗೆ ಮಿಷನ್ನ ಇನ್ನೊಂದು ಯಾವ್ದಾರು ಬಂದರೆ ಮೊದಲು ಬಂದು ನಮ್ಮ ಹೆಣ್ಮಕ್ಳಿಗೆ ಹೇಳೋದು, ಹೆಣ್ಮಕ್ಳಿಗೆ ಕೊಡ್ಬೇಕನ್ನೋ ಆಸೆ ನಂದದ.
ಹಾಂ ಹಾಂ ಹಾಂ.
ಅವರು ಹಂಗೆ ಅಂತಾರೆ, ಆಂಟಿ ನಮ್ಗೆ ಏನಾರು ಮಾಡಿಸ್ಕೊಡ್ರಿ.
ಓಕೆ ಮೇಡಮ್, ಈಗ ಕೊನೆಯದಾಗಿ ಒಂದು ಪ್ರಶ್ನೆ. ಲೋಕಸಭೆ ಚುನಾವಣೆ ಈಗ ಮುಗಿದಿದೆ, ಈಗ ಒಂದು ಫಲಿತಾಂಶ ಬಾಕಿ ಇದೆ.
ಹ್ಞೂ ಹ್ಞೂ
ಮತ್ತು ಈಗ ತಮ್ಮ ಭಾರತೀಯ ಜನತಾ ಪಾರ್ಟಿದ ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಿ ಆಗ್ತಾರೆ ಮತ್ತು ಅಂತ ತಮ್ಗೆ ಅನ್ಸುತ್ತಾ ಮೇಡಮ್?
ಹ್ಞೂ, ಆಗ್ತಾರೆ ಆಗ್ತಾರೆ, ಹಾಗೆ ಬೇಕಾ ಆಗ್ತಾರೆ.
ಹ್ಮ್.
ನಾವೆಲ್ಲ ಅವರವ ಇದ್ದವರೇ, ಪಾರ್ಟಿಯವರೇ. ಅವ್ರು ಇರಲಿ ಇಲ್ಲದೆ ಹೋಗಲಿ, ನಾವೆಲ್ಲ ಅವರೇ.
200% ಸರ್, ಅನುಮಾನನ ಬೇಡ ಅದ್ರಲ್ಲಿ.
ನಮ್ಗೆ.
ತಾವು ಏನೋ ಹೇಳ್ತಾ ಇದ್ರಿ ಸರ್, ಹೇಳಿ.
ಹ್ಞೂ
200% ಅನುಮಾನನೇ ಬೇಡ ಅದರಲ್ಲಿ.
ಹ್ಞೂ
ಹ್ಮ್ ಹ್ಮ್.
ಖಂಡಿತ ಮೇಡಮ್, ಸರ್, ತಾವು ಇಷ್ಟೊತ್ತು ನಮ್ಮ ಜೊತೆಗೆ ತಮ್ಮ ಅಭಿಪ್ರಾಯಗಳು ಹಾಗೂ ತಮ್ಮ ಮುಂದೆ ಮಾಡುವಂಥ ಕೆಲಸ ಕಾರ್ಯಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬು ಹೃದಯದ ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು.
ನಮಸ್ತೆ ಸರ್. ನಮಸ್ತೆ. ತಾವು ನೋಡಿದ್ರಲ್ಲ ವೀಕ್ಷಕರೇ, ಚಡಚಣ ಪಟ್ಟಣ ಪಂಚಾಯತಿ ವಾರ್ಡ್ ನಂಬರ್ 8ರ ಸದಸ್ಯರು ಹಾಗೂ ಶ್ರೀಮಾನ್ಯ ಅರವಿಂದಯ್ಯ ಗಡ್ಡದೇವರಮಠ ಈ ಭಾಗದ ಸಮಾಜ ಸೇವಕರು ಇವರ ಮಾತುಗಳನ್ನ. ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.